Hi friends, welcome to Sri Life Circle. ತೀರ್ಥಯಾತ್ರೆಗಳಲ್ಲಿ ಶಿರಡಿ ಸಹ ಅತ್ಯಂತ ಪ್ರಮುಖವಾದ ಪುಣ್ಯಕ್ಷೇತ್ರ. ಇಲ್ಲಿ ನೆಲೆಸಿರೋ ಸಾಯಿಬಾಬಾರನ್ನು ದರ್ಶಿಸಿದರೆ ಎಲ್ಲ ಬಾಧೆಗಳು ತೊಲಗುತ್ತೆ ಎನ್ನೋ ಕಾರಣಕ್ಕೆ ದೇಶ ವಿದೇಶಗಳಿಂದಲೂ ಭಕ್ತರು ಹರಿದು ಬರುತ್ತಾರೆ. ಪ್ರತ್ಯಕ್ಷ ದೈವ ಶಿರಡಿ ಸಾಯಿಬಾಬಾ, ಜನರ ಕಷ್ಟಕ್ಕೆ ಮಿಡಿಯೋ ಹೃದಯ ಎಂದೇ ಪ್ರಖ್ಯಾತಿ ಪಡೆದ ಬಾಬಾರ ಪವಾಡಗಳು ಲೆಕ್ಕಕ್ಕಿಲ್ಲದಷ್ಟಿದೆ. ಶಿರಡಿ ಯಾತ್ರೆ ಈಗ ಮುಖ್ಯ ಯಾತ್ರೆಯಾಗಿದೆ. ಈ ಕ್ಷೇತ್ರದಲ್ಲಿ ಯಾವಾಗಲೂ ಭಕ್ತರು ತುಂಬಿ ತುಳುಕುತ್ತಿರುತ್ತಾರೆ. ಶಿರಡಿಯಲ್ಲಿ ಬಾಬಾ ಸಮಾಧಿ ದರ್ಶನ ಸ್ಥಳ ಒಂದೇ ಫೇಮಸ್ ಅಲ್ಲ, ಅಲ್ಲಿ ಸುತ್ತಮುತ್ತ ಇರೋ ಹಲವು ತಾಣಗಳು ಪ್ರಸಿದ್ಧಿ ಪಡೆದಿದೆ. ಅದರಲ್ಲಿ ಮುಖ್ಯವಾಗಿ ಮಂದಿರದ ಹಿಂದೆಯೇ ಇರೋ ಗುರುಸ್ಥಾನ. ಈ ಸ್ಥಳ ಶಿರಡಿಯಲ್ಲಿ ಅತ್ಯಂತ ಪವಿತ್ರ ಸ್ಥಳ ಎಂದೇ ಹೇಳಲಾಗುತ್ತೆ. ಯಾಕಂದರೆ ಈ ಸ್ಥಳದಲ್ಲೇ ಸಾಯಿಬಾಬಾ ಭಕ್ತರಿಗೆ ಮೊದಲು ಕಾಣಿಸಿಕೊಂಡಿದ್ದು. ಯಾವಾಗಲೂ ಇದೇ ಸ್ಥಳದಲ್ಲಿ ಧ್ಯಾನ ಮಗ್ನರಾಗಿರುತ್ತಿದ್ದರಂತೆ. ಅದಕ್ಕಾಗಿಯೇ ಈ ಸ್ಥಳವನ್ನು ಬಾಬಾ ಮಂದಿರ ದರ್ಶನ ನಂತರ ಭಕ್ತರು ಮೊದಲು ಇಲ್ಲಿಗೆ ಬರುತ್ತಾರೆ. ಗುರುಸ್ಥಾನದಲ್ಲಿ ಬಾಬಾ ಧ್ಯಾನಿಸುತ್ತಿದ್ದ ಸ್ಥಳವಾದ್ದರಿಂದ ಅಲ್ಲಿ ಪವಾಡಗಳ ಭಂಡಾರವೇ ಅಡಗಿದೆ. ಅವೆಲ್ಲ ಪ್ರತಿಯೊಬ್ಬ ಭಕ್ತನೂ ತಿಳಿದುಕೊಳ್ಳಬೇಕಾದ ವಿಷಯಗಳು. ಗುರುಸ್ಥಾನದ ಮಹಿಮೆ ಏನು ಅಂತ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಶಿರಡಿ ಸಾಯಿಬಾಬಾ ದೇವಸ್ಥಾನ ಅತ್ಯಂತ ಪವಿತ್ರ ಸ್ಥಳ. ಈ ಕ್ಷೇತ್ರದಲ್ಲಿ ಈಗಲೂ ಪವಾಡಗಳು ನಡೆಯುತ್ತಲೇ ಇರುತ್ತದೆ. ಸಮಸ್ಯೆ ನೋವುಗಳನ್ನು ಇಟ್ಟುಕೊಂಡು ಹೋಗೋ ಪ್ರತಿ ಭಕ್ತರ ಕಷ್ಟವನ್ನು ಇಲ್ಲಿರೋ ದೈವಪುರುಷ ಸಾಯಿಬಾಬಾ ತನ್ನ ದಿವ್ಯ ದೃಷ್ಟಿಯಿಂದ ಮಾಯ ಮಾಡುತ್ತಾನೆ. ಗುರುವಾರ ಬಂದರೆ ಸಾಕು, ಭಕ್ತರು ಸಾಯಿಬಾಬಾ ಮಂದಿರಗಳಿಗೆ ಹೋಗಿ ದರ್ಶನ ಪಡೆಯುತ್ತಾರೆ. ಶಿರಡಿಗೆ ಹೋಗಬೇಕು ಅನ್ನೋ ಆಸೆ ಎಲ್ಲ ಸಾಯಿ ಭಕ್ತರದ್ದು ಆಗಿರುತ್ತೆ. ಸಾಯಿಬಾಬಾ ಸಮಾಧಿ, ದಿವ್ಯ ಮೂರ್ತಿ ಹಾಗೂ ಗುರುಸ್ಥಾನವನ್ನು ನೋಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಈ ಎಲ್ಲ ಸ್ಥಳಗಳಲ್ಲಿ ತುಂಬ ಮುಖ್ಯವಾದ ಸ್ಥಳವೇ ಗುರುಸ್ಥಾನ. ಈ ಸ್ಥಳ ಸಾಯಿಬಾಬಾ ಅವರು ಮೊದಲು ಭಕ್ತರಿಗೆ ಕಂಡ ಸ್ಥಳ. ಅಷ್ಟೇ ಅಲ್ಲ, ಯಾವಾಗಲೂ ಈ ಸ್ಥಳದಲ್ಲೇ ಬಾಬಾ ಅವರು ಧ್ಯಾನಮಗ್ನರಾಗಿರುತ್ತಿದ್ದರಂತೆ. ಈಗ ಈ ಸ್ಥಳದಲ್ಲಿ ಬಾಬಾ ಅವರ ಫೋಟೋ ಇಟ್ಟು ಗುಡಿ ರೀತಿ ನಿರ್ಮಿಸಿದ್ದಾರೆ. ಈ ಸ್ಥಳದಲ್ಲಿ ಒಂದು ಪವಾಡ ಬೇವಿನ ಮರವಿದೆ. ಕೆಲವರು ಸಾಯಿಬಾಬಾ ಅವರೇ ನೆಟ್ಟ ಸಸಿ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಇದೇ ಮರದ ಕೆಳಗೆ ಬಾಬಾರು ಮೊದಲು ಕಂಡದ್ದು ಎಂದು ಹೇಳುತ್ತಾರೆ. ಆದರೆ ಈ ಬೇವಿನ ಮರ ಸಾಮಾನ್ಯ ಮರಗಳಂತೆ ಅಲ್ಲವೇ ಅಲ್ಲ. ಬೇವು ಎಂದರೆ ಕಹಿ ಅಂತ ಎಲ್ರಿಗೂ ಗೊತ್ತು. ಆದರೆ ಈ ಮರದಲ್ಲಿನ ಎಲೆ ಕೊಂಬೆ ಎಲ್ಲವೂ ಬೆಲ್ಲದಂತೆ ಸಿಹಿ ಹೊಂದಿದೆಯಂತೆ. ಈ ಮರದ ಒಂದು ಎಲೆ ತಿಂದರೆ ಬೆಲ್ಲದ ತುಂಡೆ ಇಟ್ಟುಕೊಳ್ಳುವಂತಿರುತ್ತಂತೆ. ಈ ಎಲೆಯನ್ನು ತಿಂದರೆ ಎಂಥದ್ದೇ ರೋಗವಿದ್ದರೂ ವಾಸಿಯಾಗುತ್ತೆ ಎಂಬ ನಂಬಿಕೆಯೂ ಇದೆ. ಆದರೆ ದೇವಸ್ಥಾನದವರು ಮರಕ್ಕೆ ಬಂದೋಬಸ್ತ್ ಮಾಡಿರೋದ್ರಿಂದ ಅದು ಈಗ ಅಸಾಧ್ಯವಾದದ್ದು.
ಇನ್ನು ಇದೇ ಸ್ಥಳದಲ್ಲಿ ಅಮೃತಶಿಲೆಯ ಶಿವಲಿಂಗ ಹಾಗೂ ನಂದಿಯನ್ನು ದರ್ಶಿಸಬಹುದು. ಶಿವನ ಕಲಿಯುಗ ರೂಪವೇ ಸಾಯಿಬಾಬಾ ಎಂದು ಹೇಳಲಾಗುತ್ತೆ. ಈ ಶಿವಲಿಂಗವನ್ನು ಸಾಯಿಬಾಬಾ ಅವರೇ ಮೇಘಶ್ಯಾಮ ಎಂಬ ಭಕ್ತನಿಗೆ ಕೊಟ್ಟು ಮನೆಯಲ್ಲಿ ಪೂಜಿಸುವಂತೆ ಹೇಳಿದ್ದರಂತೆ. ಮೇಘಶ್ಯಾಮ ಅವರು ಭಕ್ತಿ ಶ್ರದ್ಧೆಯಿಂದ ಪ್ರತಿದಿನ ಪೂಜೆ ಸಲ್ಲಿಸುತ್ತಿದ್ದರಂತೆ. ಅವರು ತೀರಿಕೊಂಡ ಮೇಲೆ ಗುರುಸ್ಥಾನದಲ್ಲಿ ಆ ಶಿವಲಿಂಗ ಹಾಗೂ ನಂದಿಯನ್ನು ಪ್ರತಿಷ್ಠಾಪಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಇಲ್ಲಿರೋ ಶಿವಲಿಂಗ ದರ್ಶನದಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತಂತೆ. ಶಿವ ಹಾಗೂ ನಂದಿ ಪಕ್ಕದಲ್ಲೇ ಪಾದುಕೆಯೂ ಇದೆ. 1912ರಲ್ಲಿ ಅಮೃತ ಶಿಲೆಯಲ್ಲೇ ಶ್ರಾವಣ ಪೌರ್ಣಮಿ ದಿನ ಪ್ರತಿಷ್ಠಾಪಿಸಲಾಗಿದೆ. ಮುಂಬೈ ನಗರದ ಭಕ್ತರು ಗುರುಸ್ಥಾನದಲ್ಲಿ ಬಾಬಾರವರ ಪಾದುಕೆಯನ್ನು ಚತುರ್ವೇದ ಪ್ರತೀಕವಾಗಿ ನಾಲ್ವರು ಪಂಡಿತರಿಂದ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಈ ಸ್ಥಳದಲ್ಲಿ ಗುರುವಾರ, ಶುಕ್ರವಾರ ಭಕ್ತರು ಹೆಚ್ಚಾಗಿರುತ್ತಾರೆ. ಯಾಕಂದರೆ ಈ ಎರಡೂ ದಿನ ವಿಶೇಷವಾಗಿ ಧೂಪ ಹಾಕಲಾಗುತ್ತಂತೆ. ಈ ಧೂಪ ಹಾಕುವುದರಿಂದ ಭಕ್ತರಲ್ಲಿ ಇರೋ ಯಾವುದೇ ಆರೋಗ್ಯ ಸಮಸ್ಯೆಗಳಿರಲಿ ನಿವಾರಣೆಯಾಗುತ್ತಂತೆ. ಅಷ್ಟೇ ಅಲ್ಲ, 108 ಪ್ರದಕ್ಷಿಣೆ ಸಹ ಹಾಕಿ ಸಾಯಿಬಾಬಾ ಅನುಗ್ರಹ ಪಡೆಯುತ್ತಾರೆ. ನೀವು ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಹೋದರೆ ಈ ಪ್ರಾರ್ಥನಾ ಸ್ಥಳಕ್ಕೆ ಹೋಗಿ 5 ನಿಮಿಷ ಧ್ಯಾನ ಮಾಡಿ ಭಕ್ತಿಯಲ್ಲಿ ಮಗ್ನರಾಗಿ. ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.